News four ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷದಲ್ಲಿ ಒಂದು ಬಿಗಿಯಾದಂಥ ಹೈಕಮಾಂಡ್ ಇದೆ. ಜೊತೆಗೆ ಮೋದಿ ಹೆಸರು ಹೇಳಿದರೆ ಸಾಕು, ಜನ ಮತವನ್ನು ಕೊಡ್ತಾರೆ. ಇವ್ರು ನಾಮಿನೇಷನ್ ಫೈಲ್ ಮಾಡಿ ಮೋದಿ ಹೆಸರು ಹೇಳ್ಕೊಂಡು ಮೋದಿ ಫೋಟೋ ಹಾಕೊಂಡು ಹೋಗಿ ಓಟ್ ತಗೊಬರ್ಬೋದು. ಅಷ್ಟರ ಮಟ್ಟಿಗೆ ಪ್ರಭಾವ ಬೀರ್ತಕ್ಕಂಥ ಹೈಕಮಾಂಡನ್ನು ಹೊಂದಿದ್ರೂ ಕೂಡ ಕರ್ನಾಟಕದಲ್ಲಿ ಬಂಡಾಯ ಕಡಿಮೆ ಆಗ್ತಾ ಇಲ್ಲ. ಆದರೂ ಕೂಡ ಕರ್ನಾಟಕದಲ್ಲಿ ಒಬ್ಬರ ನಂತರ ಒಬ್ಬರು ಒಬ್ಬರ ನಂತರ ಒಬ್ಬರು ಬಂಡಾಯ ಹೇಳ್ತಲೇ ಇದ್ದಾರೆ. ಮೊನ್ನೆ ಮೊನ್ನೆವರೆಗೂ ರೇಣುಕಾಚಾರ್ಯ ಅವರು ಬಂಡಾಯದ ಬಿಸಿಯನ್ನು ತೋರಿಸ್ತಾ ಇದ್ರು. ನಿನ್ನೆ ನೋಡಿದ್ರೆ ನಾರಾಯಣಗೌಡರು ಹೋಗಿ ಸಿದ್ದರಾಮಯ್ಯ ಮನೆಯಲ್ಲಿ ಕೂತು ಮಾತನಾಡ ಮಾತ ಮಾತನಾಡ್ಕೊಂಡು ಬಂದಿದ್ದಾರೆ. ಇನ್ನೇನು ಸುಮಲತಾ ಒಂದು ಕಾಲ್ ತೆಗೆದು ಹೊರಗಡೆ ಆಲ್ರೆಡಿ ಕಾಂಗ್ರೆಸ್ ಮನೆಯಲ್ಲಿ ಇಟ್ಟಾಗಿದೆ. ಜೊತೆಗೆ ಎಸ್ ಟಿ ಸೋಮಶೇಖರ್ ನಾನು ಕಾಂಗ್ರೆಸ್ಸಿಗ ಅನ್ನೋ ಥರ ತಿರುಗ್ತಾ ಇದ್ದಾರೆ. ಜೊತೆಗೆ ಇವತ್ತು ನಿನ್ನೆ ಮತ್ತೆ ಇವತ್ತು ನೋಡಿದರೆ ಡಾಕ್ಟರ್ ಸುಧಾಕರ್ ಅವರು ನನಗೆ ಟಿಕೆಟ್ ಕೊಡಲಿಲ್ಲ ಅಂದರೆ ಟಿಕೆಟ್ ಕೊಡಲಿಲ್ಲ ಅಂದರೆ ನಾನು ಪಾರ್ಟಿಯನ್ನು ಬಿಡ್ತೇನೆ, ಜೊತೆಗೆ ನಾವು ಬಂದದ್ದು ನಿಮಗೋಸ್ಕರ, ನೀವು ನಮ್ಮನ್ನು ಸರಿಯಾಗಿ ನಡೆಸ್ಕೊಳ್ಳಿ, ನಮ್ಮಿಂದ ನೀವು ಅಧಿಕಾರವನ್ನು ಅನುಭವಿಸಿದ್ರು ಅನ್ನೋ ಒಂದು ಅವಾಜನ್ನು ಹಾಕ್ತಿದ್ದಾರೆ. ಇದೆಲ್ಲದರ ನಡುವೆ ಮತ್ತೊಬ್ಬ ಉತ್ತರ ಕರ್ನಾಟಕದ ಪ್ರಭಾವಿ ಲಿಂಗಾಯತ ಯುವ ನಾಯಕ ಭಾರತೀಯ ಜನತಾ ಪಕ್ಷಕ್ಕೆ ರಾಜೀನಾಮೆಯನ್ನು ಕೊಡ್ತಿದ್ದಾನೆ. ಯಾಕೆ ಇವರೆಲ್ಲರೂ ಕೂಡ ಯಾವ ಕಾರಣಕ್ಕೆ ಬಂಡಾಯ ಹೇಳಿದ್ದಾರೆ? ಜೊತೆಗೆ ಈ ಪ್ರಭಾವಿ ಲಿಂಗಾಯತ ಯುವ ನಾಯಕರು ಯಾವ ಕಾರಣಕ್ಕೆ ರಾಜೀನಾಮೆಯನ್ನು ಕೊಡ್ತಿದ್ದಾರೆ? ಮಾಜಿ ಶಾಸಕರು ಇವರು ರಾಜೀನಾಮೆಯನ್ನು ಕೊಡ್ತಿದ್ದಾರೆ, ಯಾಕೆ ರಾಜೀನಾಮೆಯನ್ನು ಕೊಡ್ತಿದ್ದಾರೆ? ಅದು ಈಗ ನೋಡಿದರೆ ವಿಜಯೇಂದ್ರ, ಲಿಂಗಾಯತ ಸಮುದಾಯಕ್ಕೆ ಸೇರಿದ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿದ್ದಾರೆ, ಆದರೂ ಯಾಕೆ ರಾಜೀನಾಮೆಯನ್ನು ಕೊಡ್ತಿದ್ದಾರೆ? ಎಲ್ಲ ವಿಷಯವನ್ನು ನಾನು ನಿಮ್ಮ ಮುಂದಿರ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಕರ್ನಾಟಕದಲ್ಲಿ ನಾವು ನೋಡಿದಾಗೆ ರೇಣುಕಾಚಾರ್ಯ ಆಯಿತು, ಮತ್ತು ಎಸ್ ಟಿ ಸೋಮಶೇಖರ್ ಆಯಿತು, ಈಗ ನಾರಾಯಣಗೌಡರಾಯಿತು, ಡಾಕ್ಟರ್ ಸುಧಾಕರ್ ಆಯಿತು, ಸುಮಲತಾ ಅವರಾಯಿತು, ಇವರೆಲ್ಲರೂ ಕೂಡ ಒಂದು ಹೆಜ್ಜೆಯನ್ನು ಹೊರಗಡೆ ಇಟ್ಕೊಂಡು ನಿಂತಿದ್ದಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ಇವರು ಬೇಲಿಯನ್ನು ಹಾರಿ ಹೋಗ್ತಾರೆ. ಇಂತಹ ಭಾರತೀಯ ಜನತಾ ಪಕ್ಷದಲ್ಲಿ ಈಗ ನೋಡಿದರೆ ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕ ಅನಿಲ್ ಮೆಣಸಿನಕಾಯಿ ಅವರು ರಾಜೀನಾಮೆಯನ್ನು ಕೊಡ್ಲಿಕ್ಕೆ ಮುಂದಾಗಿದ್ದಾರೆ. ರಾಜೀನಾಮೆಯನ್ನು ಆಲ್ರೆಡಿ ಕೊಟ್ಟಾಗಿದೆ ಅಂತ ಹೇಳ್ತಿದ್ದಾರೆ, ರಾಜೀನಾಮೆಯನ್ನು ಕೊಡ್ತಿದ್ದಾರೆ. ಯಾವ ಕಾರಣಕ್ಕೆ? ಅನಿಲ್ ಮೆಣಸಿನಕಾಯಿ ಏನಾಯಿತು? ಎಚ್ ಕೆ ಪಾಟೀಲ್ ಅಂತವ್ರನ್ನ ಸೋಲಿಸ್ತಾರೆ ಅವರು. ಎಚ್ ಕೆ ಪಾಟೀಲಿಂದ ವಿರುದ್ಧ ನಿಂತ್ಕೊಂಡು ಹೋರಾಟವನ್ನು ಮಾಡ್ತಾರೆ. ಜಿದ್ದ ದಿನ ಇದ್ರ ಕೊಡಿದ್ರೆ ಎಪ್ಪತ್ತರಿಂದ ಒಂದು ಲಕ್ಷ ಮತವನ್ನು ಪಡಿತಾರೆ ಪ್ರತಿ ಬಾರಿ. ಅಂತಹ ಅನಿಲ್ ಮೆಣಸಿನಕಾಯಿ ಇವತ್ತು ರಾಜೀನಾಮೆಯನ್ನು ಕೊಡ್ತಿದ್ದಾರೆ ಭಾರತೀಯ ಜನತಾ ಪಕ್ಷದ ಪ್ರಾಥಮಿಕ ಸದಸ್ಯ ಸದಸ್ಯತ್ವಕ್ಕೆ. ಯಾಕೆ ಬಂಡಾಯವನ್ನು ಇದ್ರವರು? ಕಾರಣ ಇಷ್ಟೇ, ಅನಿಲ್ ಮೆಣಸಿನಕಾಯಿ ಬಂಡಾಯ ಹೇಳಲಿಕ್ಕೆ ಕಾರಣ ಏನಂದ್ರೆ, ಇಲ್ಲಿ ವಿಜಯೇಂದ್ರ ನೇಮಕ ಆದ ನಂತರ ಹಲವಾರು ಜನರನ್ನ ಸಮಾಧಾನ ಮಾಡಿ ಪಕ್ಷದೊಳಗಡೆ ಕರ್ಕೊಬಂದ್ರು. ಸೆಟ್ಟರ್ನ ಪಕ್ಷ ಬಿಟ್ಟೋಗಿದ್ದ ಸೆಟ್ಟರ್ನ ವಾಪಸ್ ಕರ್ಕೊಬಂದು ಕಾಂಗ್ರೆಸ್ ಒಂಥರ ಗೊಂದಲವನ್ನು ಉಂಟು ಮಾಡಿದ್ರು. ಆದರೆ ತನ್ನ ಪಕ್ಷದಲ್ಲಿದ್ದಂಥ ಹಲವಾರು ನಾಯಕರಿಗೆ not reachable ಆದ್ರು ವಿಜಯೇಂದ್ರ, not reachable ಆದ್ರು ವಿಜಯೇಂದ್ರ. ಕೇವಲ ಅವರು ಯಾರು ತೋರಿಸ್ತಾರೋ, ಅವರು ಅವ್ರ ಜೊತೆ ಇರ್ತಕ್ಕಂಥವ್ರು ಎಲ್ಲಿ ಹೇಳ್ತಾರೋ ಆ ಕೆಲಸವನ್ನು ಮಾತ್ರ ಮಾಡ್ತಾ ಬಂದರು ಹೊರತು ಇವರು ಬೇರೆ ಕೆಲಸವನ್ನು ಮಾಡಲಿಲ್ಲ. ಜೊತೆಗೆ ತನ್ನ ಪಕ್ಷದ ಹಲವಾರು ನಾಯಕರನ್ನ not reachable ಮಾಡಿದ್ರು. ಜೊತೆಗೆ ಇನ್ನೊಂದೇನಂತಂದ್ರೆ, ಆ, ಏನು ಈ ಯಡಿಯೂರಪ್ಪ ಆ, ವಿರುದ್ಧ ಗುಂಪಲ್ಲಿ ಗುರುತಿಸ್ಕೊಂಡಿದ್ರು, ಆ ನಾಯಕರಿಂದ ಕೂಡ ಅವರನ್ನು ಕೂಡ ದೂರ ತರ್ತಾನೆ ಬಂದರು. ಆ ಕಾರಣಕ್ಕಾಗಿ ಆ, ಭಾರತೀಯ ಜನತಾ ಪಕ್ಷದಲ್ಲಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಪಕ್ಷವನ್ನು ಖಾಲಿ ಮಾಡಲಿಕ್ಕೆ ಮುಂದಾದರು. ಈಗ ಆ ಸರತಿ ಸಾಲಿನಲ್ಲಿ ಅನಿಲ್ ಮೆಣಸಿನ ಮೆಣಸಿನಕಾಯಿ ಕೂಡ ಒಬ್ಬರು. ಅನಿಲ್ ಮೆಣಸಿನಕಾಯಿ ಬಿಟ್ಟೋಗೋದಕ್ಕಿಂತ ಮೊದಲು ಕಾಂಗ್ರೆಸ್ ನಾಯಕರ ಜೊತೆ ಮಾತುಕತೆಯನ್ನು ನಡೆಸಿ ಅಂತಿಮವಾಗಿ ಅವರು ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಉತ್ತರ ಕರ್ನಾಟಕದ ಒಂದು ಜಿಲ್ಲೆಯಲ್ಲಿ ಅವರು ಕ್ಯಾಂಡಿಡೇಟ್ ಆಗ್ತಾರೆ, ಎಂ ಪಿ ಕ್ಯಾಂಡಿಡೇಟ್ ಆಗ್ತಾರೆ, ಒಂದು ಕ್ಷೇತ್ರವನ್ನು ಪ್ರತಿನಿಧಿಸ್ತಾರೆ ಎಂ ಪಿ ಕ್ಯಾಂಡಿಡೇಟ್ ಆಗಿ. ಇನ್ ಕೇಸ್ ಎಂ ಪಿಯಲ್ಲಿ ಸೋತ್ರೆ ಅವ್ರನ್ನ ಎಮ್ ಎಲ್ ಸಿ ಮಾಡಿ ಒಂದು ಉತ್ತಮ ಆ, ಗೌರವಾನ್ವಿತ ಹುದ್ದೆಯನ್ನು ನೀಡ್ತಾರೆ. ಈಗ ಸೆಟ್ಟರ್ ಏನು ಬಿಟ್ಟೋಗಿದ್ರು ಆ ಹುದ್ದೆಯನ್ನು ಅವ್ರಿಗೆ ನೀಡ ನೀಡಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ ವೀಕ್ಷಕರೇ. ಹಾಗಾಗಿ ಈಗ ಸೆಟ್ಟರ್ ಬಿಟ್ಟೋದಾಗ ಎಮ್ ಎಲ್ ಸಿ ಖಾಲಿಯಾಗಿದೆ. ಆ ಎಮ್ ಎಲ್ ಸಿ ಹುದ್ದೆಯನ್ನು ಇದೇ ಅನಿಲ್ ಮೆಣಕ ಮೆಣಸಿನಕಾಯಿ ಅವರಿಗೆ ನೀಡ್ತಾರೆ. ಇದನ್ನ ಎಚ್ ಕೆ ಪಾಟೀಲ್ ಅವರೇ ಮಾಡಿರ್ತಕ್ಕಂಥ ಡೀಲ್ ಅಂತ ಕೂಡ ಹೇಳಲಾಗ್ತಾ ಇದೆ ವೀಕ್ಷಕರೇ. ಅನಿಲ್ ಮೆಣಸಿನಕಾಯಿ ಮೆಣಸಿನಕಾಯಿ ಅವರು ಹೋಗಿದ್ರಿಂದ ಬಿಜೆಪಿಗೆ ಏನಾದ್ರು ನಷ್ಟ ಆಯ್ತಾ? ಕಾಂಗ್ರೆಸ್ ಇದರಿಂದ ಏನಾದರೂ ಬೆನಿಫಿಟ್ಸ್ ಆಗ್ತದಾ? ಸೊ ನಿಮ್ಮ ಮಾನಸಿಕ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರಿದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.